ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು Crop Insurance ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಸ್ನೇಹಿತರೆ, Crop Insurance ಅಂದರೆ ಏನು, Crop Insurance ಯಾಕೆ ಮಾಡಿಸಬೇಕು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಯಾಕಪ್ಪ ಅಂದರೆ ಇವಾಗ ನೋಡಿ, ನಮ್ಮ ಹತ್ರ ಗಾಡಿ ಇರುತ್ತೆ. ಆ ಗಾಡಿಗೆ ನಾವು ಗಾಡಿ ಇನ್ಸೂರೆನ್ಸ್ ಹೇಗೆ ಮಾಡಿಸುವುದಿಲ್ವೋ ಅದೇ ರೀತಿ ಅಂದರೆ ಇವಾಗ ನೋಡಿ, ಗಾಡಿ ಎಲ್ಲರೂ ಹೋಗಿ ಆಕ್ಸಿಡೆಂಟ್ ಆಗುತ್ತೋ ನಮಗೆ ಗೊತ್ತಿರಲ್ಲ. ಇವಾಗ ನೋಡಿ, ಗಾಡಿ ಆಕ್ಸಿಡೆಂಟ್ ಆಯಿತು, ಗಾಡಿ ಅಥವಾ ಎಲ್ಲರ ಸ್ಕ್ರಾಚಸ್ ಆಯಿತು, ಇಲ್ಲ ನಮಗೇನಾರ ಆಯಿತು ಅಂದರೆ ಗಾಡಿಗೆ ಇನ್ಸೂರೆನ್ಸ್ ಮಾಡಿಸಿರ್ತೀವಲ್ಲ, ಅಂದೇ ತಂದೆ ಹಿಂದಿದ್ದ ಅಂದರೆ ತಂದೆ ತಾಯಿ ಈ ಒಂದು ಹಣವನ್ನು ಸೇರುತ್ತದೆ. ಇನ್ಸೂರೆನ್ಸ್ದು ಗಾಡಿ ಇನ್ಸೂರೆನ್ಸ್ ಹಣವನ್ನು ಸೇರುತ್ತೆ. ಅದೇ ರೀತಿ ಇವಾಗ ನಾವು ಹೊಲದಲ್ಲಿ ನಾವು ಬೆಳೆ ಹಾಕಿರ್ತೀವಿ ಅಂತ ತಿಳಿದುಕೊಳ್ಳಿ. ಆ ಬೆಳೆ ನಮಗೆ ಹಾನಿಯಾಗುತ್ತೋ ಅಥವಾ ಲಾಭ ಆಗುತ್ತೋ ಗೊತ್ತಾಗೋದಿಲ್ಲ. ಅದಕ್ಕೆ ಮೊದಲು ನಾವು Crop Insurance ಮಾಡಿಸಬೇಕಾಗುತ್ತದೆ. ಬೆಳೆ Crop Insurance ಅಂದರೆ ಬೆಳೆ ಹಾನಿ ಆಯಿತು ಅಂತ ತಿಳಿದುಕೊಳ್ಳಿ. ಇವಾಗ ನೋಡಿ, ನೀವು ತೊಗರಿ ಹಾಕಿರ್ತೀರಾ, ತೊಗರಿ ಹಾನಿ ಆಯಿತು ಅಂದರೆ ಈ ನಿಮ್ಮ ಒಂದು Crop Insurance application ಹಾಕಿರ್ತೀರಲ್ಲ, ಆ Crop Insurance ನಿಮಗೆ ಅನುಕೂಲವಾಗುತ್ತದೆ. ಅಂದರೆ ನಿಮಗದು ಹೊಲದ ಎಷ್ಟು ಎಕರೆ ಇರುತ್ತೆ ಆ ಅದ್ರ ಮೇಲೆ ಡಿಪೆಂಡ್ ನಿಮ್ಮ ಹಣವನ್ನು ಬಂದು ತಲುಪುತ್ತದೆ. ಅದೇ ರೀತಿ ಈ ರೀತಿ ನಿಮ್ಮ Crop Insurance ಅನ್ನು ಇರುತ್ತದೆ ಸ್ನೇಹಿತರೆ. ಈ Crop Insurance ಮಾಡಿಸಬೇಕಾದರೆ ಬೇಕಾಗುವ ದಾಖಲೆಗಳು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಹೊಲದ ಪಹಣಿ ಇದ್ದರೆ ಸಾಕು, ನೀವೊಂದು Crop Insurance ಮಾಡಿಸಬಹುದು. ಮತ್ತೆ ಈ Crop Insurance ಎಲ್ಲಿ ಮಾಡಿಸಬೇಕಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಮಾಡಬೇಡಿ ಸ್ನೇಹಿತರೆ. ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ನಿಮ್ಮ Crop Insurance ಅನ್ನು ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.